ಎರಡು ತಿಂಗಳು ಸುಟಿ ಬೀಳುದ ನೋಡ್ತಿರ್ತಾರ ನೋಡಿ ಇವ್ರ ತಾಯಿ ಮಗ ಸೇರಿ. ಸುಟಿ ಬಿದ್ರ ಸಾಕ ತವರ ಮನಿಗೆ ಪುರ್ರ ಅಂದ್ ಬಿಡ್ತಾಳೆ ಈಕಿ ಅಂತರು. ಲಘು ಬಿಟ್ಟು ಬಂದು ಮತ್ ನಾ ಮುಂದಿನ ಕೆಲಸ ಏನೈತಿ ನೋಡ್ಕೋಬೇಕಂದ್ರೆ ಇವ್ ಬಾಡ್ಯಾನ ಮಗ ಗಾಡಿ ತೊಗೊಂಡು ಎಲ್ಲಿ ಹೋಗ್ಯಾನೋ ಏನೋ ಊರಾಗ ಬರಾಕತ್ತೆ ಇಲ್ಲ ನೋಡಿ ಇವ್. ರೆಡಿ ಆದಿ ನೀ? ಮುಗೀತಿಲ್ಲೋ ನಿಂದ?
ಟಾ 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 ನೋಡ್ರಿ, ರೆಡಿ ಅದ, ಫುಲ್ ರೆಡಿ ಅದ. ಇದೊಂದು ಬ್ಯಾಗ್, ಇದೊಂದು ಬ್ಯಾಗ್, ಇದು ಒಂದು ತಿಂಗಳಿಗೆ, ಇದು ಎರಡನೇ ತಿಂಗಳಿಗೆ ಎಲ್ಲ ತುಂಬ್ಕೊಂಡೆ ಡ್ರೆಸ್. ಆಮೇಲೆ ನೀವು ರೆಡಿ ಆದ್ರಿಲ್ಲ?
ಎರಡು ಬ್ಯಾಗ್ ಯಾಕೆ ತೊಗೊಂಡಿ? ಟಿಜೇರಿನ ತೊಗೊಂಡ್ ಬಿಡ್ಬೇಕಿಲ್ಲೋ, ಟಾಟಾ ಇಶಾಗ ಹೊತ್ಕೊಂಡು ಹೋಗ್ಬಿಡ್ತಿದ್ವಿ. ಹತ್ತಾಗ ನಿಮ್ಮ ಅವನ ಮನ್ಯಾಗ ಇದು ಬಿಡ್ತಿದ್ವಿ ವರ್ಷಾನ್ ಗಂಟ್ಲೆ.
ಅಯ್ಯ, ಏನ್ ಚಂದ ಹೇಳತ್ತಿರಲ್ಲ, ಇದು ನಿಮ್ಮ ಮಗಂದು, ಇದು ನಂದು, ಅಷ್ಟು ಬೇಡ ನಾ ಎರಡು ತಿಂಗಳು ಆಗೋ ಅಷ್ಟು ಎಷ್ಟು ಮಾತಾಡತ್ತಿರಲ್ಲ ಹಂಗ.
ಆ ನಿನ್ನ ಮಗ ಅದಾನಲ್ಲ ಅವ ಒಂಟಿ ಬಾಡ್ಯಾನ ಮಗ ಗಾಡಿ ತೊಗೊಂಡ್ ಹತ್ತಾಗ ಊರಾಗ ಹೋಗ್ಯಾನ, ಇನ್ನೂ ಬರಾಕತ್ತಿಲ್ಲ ಅವ್ನು. ಬಿಟ್ಟು ಬರ್ಬೇಕಂದ್ರ ಲಘುನ.
ನೀವು ಮೊದ್ಲು ತಳಗಿಳಿರಿ, ಬರ್ತಾನ ಅಂಗಡಿಗದು ಹೋಗಿರ್ಬೇಕು. ಒಂಟಿ ಅಂತ ಒಂಟಿ, ಏನ್ ಚಂದ ಕರೆ ಆತಿರಲ್ಲ, ನಡ್ರಿ ತಳಗ.
ನಡಿ, ನೀ ಮೊದಲ್ ನಡಿ ತಳಗ.
ತಗೋರಿ ಒಂದ್ ಬ್ಯಾಗ್ ವಜ್ಜ ಐತಿ.
ತಗೊಂಡ್ ನಡಿ, ಬರ್ತಾನೆ. ಚಾವಿ ಹಾಕ್ಬೇಕು ಇಲ್ಲಿ.
ಏನ್
ಹೊಡಿ ಅಡಿಗೆ ನಮ್ಮ ಮದ್ಗಿ ಎರಡು ತಿಂಗಳು ಟೆನ್ಷನ್ ಇರೋದಿಲ್ಲ ನೋಡಿ ನನಗೆ.
ಏನ ಏನಂದ್ರಿ?
ಹಾಂ, ಎರಡು ತಿಂಗಳು ಹೋಗಿಯಲ್ಲ ಹೆಂಗಿರೋದಂತ ಹೇಳಿ ಯೋಚನೆ ಮಾಡತೇನಿ.
ಹಾ ಸಾಕು, ಈ ಬ್ಯಾಗ್ ತಗೊಂಬರ್ರಿ, ವಜ್ಜ ಐತಿ.
ಎರಡು ತಿಂಗಳ ಫುಲ್ ಮಜಾ ಮಾಡ್ತೀನಿ ಹುಡುಗಿ ಹೋದಾಗ.
ಯಪ್ಪ ಎಷ್ಟು ಒಜ್ಜೈತೋ ಮಾರಯ್ಯ.
ರೀ ಎಲ್ಲೋದಿ ಹೆಂಗ್ಯಾಕ್ ಹೋಗದಿ ಬ್ಯಾಗ್ ಅದನ್ನ?
ಏನ
ತಲೆ ಮೈ ಅಂತ ಬರೀ ಬಿದ್ದದ ಬ್ಯಾಗ್ ಎಕ್ಕ ನೋಡೋಗದ್ರಿ?
ನಿನ್ನ ಮೇಲೆ ಬಿತ್ತ?
ಬ್ಯಾಗ್ ಎದಕ್ ಹೋಗದ್ರಿ ಹಂಗ? ಅರಬಿ ಅದಾವಿಲ್ಲ ಅದ್ರಾಗ.
ಅಷ್ಟು ಅರ್ಬಿ ತುಂಬಿ ಅದ್ರಾಗ ವಜ್ಜಾಗಕತೈತಂತೇಳಿ ಮ್ಯಾಲಿಂತ್ರ ಹೋಗದೇನ?
ಹಂಗ ಹಂಗ ಹೋಗಿದ್ದೇನ, ಅದ್ರಾಗೆಲ್ಲ ಸಾಮಾನು ಇದೆ, ನನ್ ತಲೆನೂ ಹೋದ್ ನಂದು.
ನನಗೇನು ಗೊತ್ತಿತ್ತ ನೀ ಇಲ್ಲೇ ನಿಂತೆ ಅಂತ ಹೇಳಿ.
ಅದನ್ನ ಎದಕ್ ಹೋಗದ್ರಿ ನೀವು ಬ್ಯಾಗ್ ತಳಗ? ಸರ ಅದು ಇಟ್ಟಿದ್ದೆ, ಅದ್ರಾಗೆಲ್ಲ ಹೊಡೆದ್ವಿ ನೋಡ್ರಿ.
ಇಲ್ಲ ಏನು ಆಗುದಿಲ್ಲ ತೋ, ಭಾಳ ಏನು ಬಿದ್ದಿಲ್ಲ, ಹಂಗೆದಕ್ಕೆ ಮಾಡಾತಿ?
ಏನೇನ್ ಆಗೋದಿಲ್ಲ, ಎಂತ ಬರೀ ಬಿಡಿದ್ ಗೊತ್ತೈತೇನ್ರಿ? ಬರೇ ಇದಾತ್ ನಿಮ್ದು.
ಏ ನಿಮ್ಮವ್ನ ಸುಮ್ ಕುಂದ್ರ ಸಾಕ.
ಬಂದ ನೋಡ್ರಿ ಇಲ್ಲಿ, ನಡ್ರಿ.
ನೀ ಇಲ್ಲಿ ಬಂದು ನಿಂತ್ರ ನಾ ಏನು ಮಾಡಲಿ? ಎಲ್ಲಿ ಹೋಗಿದ್ದಿ?
ಬಿಡ್ರಿ ಬಿಡ್ರಿ, ಎದಕ್ ಕೊಡಾತೀರಿ?
ಅಡ್ಡಾಡಕ್ ಹೋಗಿದ್ದೆ.
ಗಾಡಿ ತಗೊಂಡು ಎಲ್ಲಿ ಹೋಗಿದ್ದೀನಿ?
ಅಡ್ಡಾಡಕ
ಅಡ್ಡಾಡಾಕ ಹೇಳಿದ್ದೆಲ್ಲ ಅಜ್ಜಿ ಮನೆಗೆ ಬಿಟ್ಟು ಬರೋದೈತೆ ಅಂತ ಹೇಳಿ, ಅಜ್ಜಿ ಮನೆಗೆ ಬಿಟ್ಟು ಬರೋದೈತೆ ಅಂತ ಹೇಳಿದಿಲ್ಲ.
ಬಿಡ್ರಿ, ಬಿಡ್ರಿ ಬಿಡ್ರಿ, ಎದಕ್ ಕೊಡಾತೀರಿ? ಬಿಡ್ರಿ, ಗಾಡಿ ತೆಗೀರಿ,
ಗೋಣಿಜಿ ಖಲಾಸ ಮಾಡ್ತೇನೆ ಅವಂಗ.
ಬಿಡ್ರಿ, ಹೋಗ್ಲಿಗ ಬಂದಾನಿಲ್ಲ.
ಗಾಡಿ ತಗೊಂಡು ಹೋಗ್ಬೇಡ ಅಂದ್ರ ಅಡ್ಡಾಡಕ್ ಹೋಗ್ಯಾನ.
ಪಿಚಿಕ ಪಿಚಿಕ
ಏ
ತಗೋ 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 ತಗೋ.
ಬಿಡ್ರಿ ಬಿಡ್ರಿ,
ನಾ ಹೋಗ್ತೀನಿ ಬಿಡೆ.
ಮತ್ ಚಿಚಿಕ್ ಚಿಚಿಕ್ ಅಂದ್ರ
ಏ ಬಾಲ ಬಾಲ, ಅಜ್ಜಿ ಮನಿ ಹೋಗುನ್ ಬಾಲ.
ನಡಿ, ಸುಮ್ಮನೆ ಮುಚ್ಕೊಂಡ್ ನಡಿ, ಇಲ್ಲಿ ಇರಾಕ್ ಹೋಗ್ಬೇಡ, ನೀ ಕಿರಿಕಿರಿ ಮಾಡ್ತೀಯ.
ಇಲ್ಲಿ ತಗೋರಿ, ಸುಮ್ಮನೆ ಆಗ್ತಾನ ತಗೋರಿ.
ಅದೇನಿಗೆ ಅದೊಂದು
ಎಲ್ಲಿ ಹೋಗಿದ್ದಿಲ್ಲ? ಎಲ್ಲಿ ಹೋಗಿದ್ದೆ?
ಉಲ್ಟಾ ಪಲ್ಟಾ ನಾ
ಅಡ್ಡಾಡಕ್ ಹೋಗಿದ್ದೆ.
ಎಲ್ಲಿ ಗಡಕ ಹೇಳಿದ್ದೆ ಇಲ್ಲ ಅಜ್ಜಿ ಮನಿಗೆ ಹೋಗೋಣ ಅಂತಂದೆ.
ಮಾತಾಡ್ದಾನ.
ಬರೀ ಇದಾತ್ ನೋಡಿ ನಿಂದ. ತಗೋ ಬ್ಯಾಗ್ ಹತ್ತ.
ಹತ್ತು ಬರ್ರಿ ಲಘು.
ತಡ್ರಿ.
ಹತ್ತ.
ರೀ ತಗೋರಿ ಒಂದ್ ಸ್ವಲ್ಪ ಹತ್ತು ಮಟ್ಟ.
ಇದು ಹ್ಞೂ ನೀ ಎದಕ್ಕೆ ಕುಂತಿ? ಹಾಂ, ನೀ ಎದಕ್ಕೆ ಕುಂತಿ?
ತೊಂಬ
ಹಾಂ, ಗಾಡಿ ಹೊಡ್ಯಾತೇನಿ ಇಲ್ಲಿ, ಗಾಡಿ ಹೊಡ್ಯಾತೇನಿ.
ತಗೊಲ್ಲ ಹಿಡ್ಕೋ.
ಹೆಂಡಲ್ ಈಗ ಹಾಕೈತಿ, ಹಿಂಗೆ ಹಿಂಗೆ ಮಾಡಾಕ ಬರುದಿಲ್ಲ.
ಹ್ಮ್ ಇರ್ಲಿ ತಗೋ.
ಹಂಗ್ಯಾಕ್ ಹೋಗೋದ್ನ್ಯಾಕ ಕಾಡತ್ತೀನಿ ನೀನ?
ನೀ ಕುಂದಿರ್ತೀನಿ ನೀ.
ಸರಿ ರೀ, ನೀವು ಸ್ಟಾರ್ಟ್ ಮಾಡ್ರಿ ಗಾಡಿ. ರೀ ಹತ್ಲಿ ರೀ,
ಹಿಂಗ್ಯಾಕೆ ಮಾಡಾತೈತಿ ಲೇಜ? ಹತ್ತು ಸಲ ಬಂದಾಗ ಆಗತೈತೆ ಅಲ್ಲಿ ಗಾಡಿ.
ಹತ್ತ ಹತ್ತಾತಂತ.
ಹಾಂ, ಹತ್ತ.
ಹಾ ಬಿಡ್ರಿ, ಗಟ್ಟಿ ಹಿಡ್ಕೋ.
ಹೇಳಿದ್ದೆ ಅಲ್ಲೇ ನಿನ್ಗೆ, ಹಾಂ, ಗಾಡಿ ತೊಗೊಂಡು ಹೋಗ್ಬೇಡ ಅಂತ ಹೇಳಿದ್ದಿಲ್ಲ ನಾನು.
ನನಗೇನು ಗೊತ್ತ ನೀ ಬರೀ ಮೂವತ್ತು ರೂಪಾಯ್ದ ಹಾಕ್ಸಿ ಅಂತ ಹೇಳಿ.
ಏ ಮೂವತ್ತು ರೂಪಾಯ್ದ ಹಾಕ್ಸಿ ನಲ್ವತ್ತು ಹಾಕ್ಲಿ, ತೊಗೊಂಡು ಹೋಗ್ಬೇಡ ಅಂದಿದ್ದಿಲ್ಲ.
ರೀ ಬಿಡ್ರಿ, ಹೊಡಿಬ್ಯಾಡ್ರಿ ರೋಡ್ ಮ್ಯಾಲೆ.
ಹೊಟ್ಟಿಗೆ ಮತ್ತೆ ಏನಂತಿದ್ದಿಲ್ಲ, ಹೇಲ್ಗಿಲ್ತಿದ್ದಿ ಅಲ್ಲಿ ಗೊತ್ತಾಗುದಿಲ್ಲ.
ಬರೀ ಮೂವತ್ತು ರೂಪಾಯ್ದ ಹಾಕಿಸಿ ಹಂಗೆ ಮಾಡತಿ.
ಹಳೆನ ಮಗನ ಅದೊಂದು. ಮತ್ತೆ ನೋಡೀಗ ಗೋಣಿಜಿಗೆ ಖಲಾಸ ಮಾಡ್ತಾನೆ. ಮತ್ತೆ ನೋಡಿದ್ರೆ ನೀನು ಮತ್ತೆ ಸಾಯಿಸಬೇಕನ್ನಿಸ್ತದೆ ಅಲ್ಲಿ.
ಇರ್ಲಿ ನಡ್ರಿ, ಇಲ್ಲಿ ಮುಂದೆ ಹಾಕಿಸ್ಕೊಳ್ಳೋಣಂತೆ. ಎದಕ್ ರೋಡ್ ಮೇಲೆ ಹೊಡ್ಯಾತಿರಿ?
ನಿನಗೇನಾಗತ್ತೈತಿ?
ಏ ಅವಾಗ ಹೊಡಿಬೇಡ ನೀ, ಅವಾಗ ಹೊಡಿಬೇಡ.
ನಿನಗೆ ಏನು ನಿಮ್ಮ ಅವ್ವ ಹೊಡ್ಯಾಕ ಬಂದ್ರೆ ನನಗೆ ಹೊಡ್ಯಾಕ ಬರ್ತೀನಿ ನೀ.
ಅಯ್ಯೋ ಅಯ್ಯಪ್ಪ,
ಮತ್ತೆ ನೋಡ, ತಾಯಿ ಮಗ ಇಲ್ಲೇ ಖಲಾಸ್ ಮಾಡಿ ಹೊಲ್ದಾಗ ಒಳಗೆ ಹೋಗ್ಬಿಡೋಣ ಮತ್ತೆ. ಏನು ಹೇ ಅಂದ್ರೆ
ತೆಗೀರಿ ಗಾಡಿ ತೆಗಿ.
ನಡ್ಕೊಂಡು ಹೋಗ್ಬೇಕಲ್ಲಿ ಮುಂದಿನ ಮಠ. ಪೆಟ್ರೋಲ್ ಪಂಪ್ ಇಲ್ಲಿಲ್ಲ, ಅಲ್ಲೈತಿ.
ಹಾ ಅಲ್ಲಿ ಮಟ್ಟ ಹೋಗು ನಡ್ರಿ, ಏನ್ ಮಾಡಕ್ ಬರಂಗಿಲ್ಲ.
ನಿಮ್ಮ ಅವನು ಮತ್ತೆ ನಿಮ್ಮ ಅವನು ತೊಗೊಂಡು ಹೋಗ್ಬೇಡ ಅಂದ್ರು ತೊಗೊಂಡು ಹೋಗಿ
ನಾ ಬರಾತಿದ್ದಿಲ್ಲಲ್ಲ,
ನಡಿ ಈಗ ಮತ್ತೆ
ಪೆಟ್ರೋಲ್ ಇಲ್ಲಿ ನೋಡಿ, ಇಲ್ಲಿ
ಕರ್ಕೊಂಬಂದ್ರಿ ತಾಗ.
ಮನ್ಯಾಗ ಕೂತ್ ಏನ್ ಮಾಡ್ತಿದ್ದಿ?
ಖಾಲಿ ಮಾಡಿ ಇಟ್ಟಾನ ಅಡ್ಡಾಡು ಅಂದಲ್ಲಿ.
ನಿನಗ್ ಮಾಡಿ ಹಾಕೋರ್ ಯಾರಿದ್ರಲ್ಲಿ?
ಅಪ್ಪ ತಪ್ಪಾತ್ ತಗೋ ಹೊಳ ಮಾತಾಡಿದ್ದಕ್ಕೆ.
ಅಪ್ಪ ಏನ್ ಮಾಡಕತ್ತೀರಿ? ನನ್ ಕುಂಡಿ ಉರಿಯಾಕತ್ತೈತಿ.
ಸುಮ್ಮ ಕುಂದ್ರಲಿ, ನಿನ್ ಸಲುವಾಗಿ ಮಾಡಾಕತೈತಿ, ನಿನ್ ಸಲುವಾಗಿ ನೆದರ್ ತೆಗ್ಯಾತೈತಿ ಇದು.
ಹಾ, ಮುಚ್ಕೊಂಡ್ ಸುಮ್ಮನೆ ಕುಂದರ್ಲಿ ನಿನ್ನ ನೀನು.
ಮಂಜಣ್ಣ ಇಟ್ಟು ಬಿಡಿ, ನೀ ಹೇಳ್ತೇನ ಇಲ್ಲಿ.
ಹಾ, ಹೆದರಿಕೆ ಬರಾಕತ್ತೈತೋ ನನಗೆ.
ಮಗನ ಸಲುವಾಗಿ ಇಟ್ಟು ಮಾಡಿಲ್ಲ ಅಂದ್ರೆ ಹೆಂಗೋ ನೀ?
ಆಯ್ತು ಗುರು, ನೀ ನೋಡಿ ಹಿಂದೆ ಮುಂದೆ ನೋಡು ಸ್ವಲ್ಪ.
ಹ್ಮ್ ತಗೋ.
ಬಸಣ್ಣ, ಒಂದ್ ಗುಂಪೆ ಇಟ್ಟೇನ, ಇನ್ನು ಎಷ್ಟು ಗುಂಪೆ ಇಡ್ಬೇಕ?
ಇವೆಲ್ಲ ಗೊತ್ತಿಲ್ಲ ಅಂದ್ರು ಮಕ್ಕಳ ಎದಕ್ ಹಡ್ಯಾಕ್ ಹೋಕ್ಕಿರು ಪಾ ನೀವು? ಹಾ
ಅದೇನೋ ತಪ್ಪಿ ಆಗಿರ್ತಾವ ಅವನ ಅವನ ಎಷ್ಟ್ ಇಡ್ಬೇಕು ಹೇಳು ಮಾರಾಯ, ಇಟ್ಟು ಹೋಗುನ್ ಪಟಾಪಟ.
ಆ ಶಾನ್ಯಾದಿ ಮೂರ್ ಗುಂಪಿ ಇಡ, ಎರಡ್ ತತ್ತಿ ಇಡ, ಎರಡ್ ಲಿಂಬೆಹಣ್ಣು ಇಡ, ಪಟ್ನ ಮೂವತ್ತೊಂದ್ ರೂಪಾಯಿ ಇಡ.
ಅಲ್ಲೋ ಮೂವತ್ತೊಂದು ರೂಪಾಯಿ ಅದಕ್ಕೂ
ನಿನ್ ಮಗ ಆರಾಮಾಗ್ಬೇಕು ಬಾಡು, ಮುಚ್ಕೊಂಡ್ ಇಡ, ಮುಕ್ಕಳಿ ಮುಚ್ಕೊಂಡ. ಹಾ ಪಟ್ನ ಮಂದಿಗಿಂದ ಮಂದಿಗಿಂದಾರ.
ಆಯ್ತು ತಗೋ ಮಾರಾಯ, ಅಷ್ಟೇ ಕೊಯ್ಕೊಳಕತ್ತಿ, ಸ್ವಲ್ಪ ನೋಡ್ತೀರಿ ಹಿಂದೆ ಮುಂದೆ.
ಹಾ ಪಟ್ ಪಟ್ ದಾಟಸುವ ದಾಟಸ. ಏ ಹೇಳು.
ದಾಟ್ಲಿ ಪಟ ಪಟ ದಾಟ್ಲಿ.
ಅಪ್ಪ ಏನ್ ದಾಟ್ಬೇಕ?
ಅಯ್ಯೋ ಇವನು ಅವನಿ ಏನು ಓಪ ನಿನಗೆ ಇವೆಲ್ಲ ಗೊತ್ತಿಲ್ಲ ಅಂದ್ರೆ ಎದರ್ಲೆ ಹೊಡಿಬೇಕು ಗೊತ್ತಾಗತ್ತಿಲ್ಲ ನೋಡ್ ನನಗ.
ದಾಟ್ಲಿ.
ಅಪ್ಪ ಹೆಂಗ ದಾಟ್ಬೇಕಂತ ಗುಂಡಿ ಊರಾಕತ್ತಿದ್ದಿಲ್ಲ ಅಂದ.
ನೋಡದ್ ಹೆಂಗ ಆಗ್ಯಾನ ಆಕಾರ ನೋಡದ್ ಹೆಂಗ ಆಗ್ಯಾನ. ಹ ಹೇಲಾಟ ಹತ್ತಿ ಮಂದಿ ಮುಂದೆ ತಿನ್ನಬಾರ್ದು, ಕಣ್ಣು ದೃಷ್ಟಿ ಬರಬ್ಬರಿ ಇರಂಗಿಲ್ಲ ಮಂದಿದ. ಏನ್ ಹೇಳ್ಬೇಕು ನೋಡ, ಕುಂಡಿ ತೋರ್ಸಲ್ಲಿದೆ ಏನಾಗೈತಿ?
ಏ ಮಾಮ ಕುಂಡಿ ನೋಡ್ಬೇಕು, ಕೆಂಪಾಗೈತದ, ಒಳಗ್ ಕೆಂಪಾಗೈತಿ.
ಏ ಅದೆಲ್ಲ ಬಿಡು ಮರ, ಮಂದಿ ಬರ್ತಾರ. ಏ ಪಟ ಪಟ ದಾಟ್ ಬಾಲಿ ಮಂಗಿ.
ದಾಟ
ಕಾಲಲ್ಲಿ ದಾಟುದಲ್ಲ,
ಅಲ್ಲ ಮುಕ್ಕಳಿಲೆ ದಾಟ ದಾಟ್ಲಿ.
ದಾಟಿದ ನೋಡು.
ಇನ್ನೊಂದ್ಸತ ಬಾ,
ಮೂರು ಸತ ದಾಟು.
ಇನ್ನೊಂದ್ಸತ,
ಇನ್ನೊಂದ್ಸತ ಹೋಗ.
ಏ ಇನ್ನೊಂದ್ಸತ ಹೋದ ನೋಡು, ಮುಗೀತ್ ನೋಡು.
ಬಿಡು ಸಾಕು ಹೊಳ್ಳ.
ರೀ ರೀ ನಿಂದಿರಿ, ಅಲ್ಲಿ ನೋಡ್ರಿ ಏನೇ ಮಾಡತ್ತಾರ.
ಹಾಂ, ಅಡ್ಡಾಡು ರಸ್ತೆದಾಗ ದೃಷ್ಟಿ ತೆಗೆದಿಡಾಕತ್ತಾರ ನೋಡಿ ಸೊಳೆ ಮಕ್ಕಳಿವ, ಸಣ್ಣ ಹುಡುಗರು ಅಡ್ಡಾಡ್ತಿರ್ತಾವ ಬಾ ಇಲ್ಲಿ
ರೀ ದೂರ ನಿಂದಿರಿ. ಏ ಇಲ್ಲಿ ನಿಂದ್ರಲ್ಲ ನೀ.
ಮಂದಿ ಬರಾಕತ್ರು ಮಂದಿ ಬರಾಕತ್ರ.
ಜಾಗ ಖಾಲಿ ಮಾಡೋ ಪಟ್ಟಣ
ಬರ್ರಿ. ರಸ್ತೆದಾಗ ಏನಿದೆ? ಹ್ಞೂ
ಯಾರಿಟ್ಟಾರೆ ನೋಡೋದು ದಾರ್ಯಾಗ
ನೋಡ್ ಮತ್ತ.
ಏ ಅಮಾಸಿಗೆ ಹುಟ್ಟಿದ ಬಾಡ್ಯಾನ ಮಕ್ಕಳ ಅಮಾಸಿಗೆ ಏನೇನು ಇಡಾತೀರಿ?
ನೋಡ್ರಿ ಅಣ್ಣಾರ, ಯಾರಿಟ್ಟಾರೇನು
ಹಾ, ಲಿಂಬೆಹಣ್ಣ, ತತ್ತಿ, ರೊಕ್ಕ, ಉಪ್ಪು ಏನದ?
ಅದ ಇಟ್ಟಿದ್ ಹೇಳತ್ತೀವ್ರಿ ನಾವು, ಯಾರಿಟ್ಟಾರ ಅಂತ ಹೇಳಿ.
ಯಾರು ಇಟ್ಟಾರ ಅಂತ ಹೇಳಿ ನಾಟಕ ಮಾಡಕ್ ಹೋಗ್ಬೇಡ್ರಿ. ಮಂದಿ ಬಂದಾಗ ಅಲ್ಲಿ ನಿಂತ ನೋಡಾತೇವಿ, ನೀ ಬಿಟ್ಟ ಹುಡುಗ ದಾಟಿಸಿ ಅತ್ತಾಗಿಂದ ಅತ್ತಾಗ ಕಳ್ಸಿಬಿಟ್ರಿ ಅವಂಗ.
ಏ ಹೇಳ್ರಿ ಅಣ್ಣಾರ.
ಏ ನಾವ್ ಮಾಡಿಲ್ರಿ ಅಂತ ಕೆಲ್ಸ, ಅಂತ ಕೆಲ್ಸ ಮಾಡಾಕ ಹೋಗಂಗಿಲ್ರಿ ನಾವು ಅಣ್ಣಾರ.
ಏ ಹೊಟ್ಟಿಗೆ ಅನ್ನ ತಿ ಏನ್ ತಿಂತೀರು?
ಏನ್ ಮಾತಾಡತ್ತಾರ ನೋಡ್ರಿ
ಆ ರಸ್ತೆದಾಗ ಸಣ್ಣ ಸಣ್ಣ ಹುಡುಗರು ಅಡ್ಡಾಡ್ತಿರ್ತಾವ, ಹಂಗಿಟ್ರೆ ಐತಿಲ್ಲ ಅದ.
ಅಲ್ರಿ
ಹಾ, ಯಾರು ದಾಟಿದ್ರ ಅವ್ರಿಗೆ ಹಾಕದ ಮತ್ತೆ.
ನೋಡ್ರಿ ಅಣ್ಣಾರ. ಅಣ್ಣಾರ ನಮಗೂ ಗೊತ್ತೈತ್ರಿ, ನಾಲ್ಕು ಮಕ್ಕಳ ಅದಾವ ನನಗೂ.
ಹಾಂ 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 ನಾಲ್ಕು ಮಕ್ಕಳು ತೊಗೊಂಡು ಮುಕ್ಕಳಾಗಿಟ್ಟಿವ್ರಿ, ಹಂಗಿಡ್ತಾರ ಯಾರು? ಹಾ
ಅಲ್ರಿ ಅಣ್ಣಾರ, ನಾವ್ ಇಟ್ಟಿಲ್ಲ ಅಂತೇಳಿ ಹೇಳಾಕತ್ತೇವಲ್ರಿ. ಯಾರ್ ಇಟ್ಟಾರ ನೋಡ್ರಿ, ಅವ್ರಿಗೆ ಬೈರಿ ಹೋಗಿ. ಯಾವ ಮಂಗ್ಯಾನ ಮಗನ ಇಟ್ಟಾನೇನೋ ಯಾರಿಗ್ ಗೊತ್ತ್ರಿ.
ಏ ನೋಡೇನು ಅಲ್ಲಿ ನಿಂತ.
ಹಾ
ಹಾ ನೋಡ, ಹಿಂಗ ಬರ್ತಿರ್ತಾರ ಸಣ್ಣ ಹುಡುಗರು ಅಡ್ಡಾಡ್ತಿರ್ತಾವ, ಅವಕ್ಕೆ ಬುದ್ಧಿ ಇರುದಿಲ್ಲ, ಹೊಟ್ಟಿಗೆ ಅನ್ನ ತಿನ್ನುದಿಲ್ಲ ಸಣ್ಣ ಹುಡುಗರು.
ಅದ ಹೇಳತ್ತೀವ್ರಿ ನಾವು ಅಣ್ಣಾರ, ಅದ ಹೇಳತ್ತೀನ್ರಿ ಇಡಬಾರ್ದಂತ ಹೇಳಿ.
ಹಾ ನೋಡೋದು ಏನಿದೆ? ಹಾ ನೋಡಿರಿ, ತತ್ತಿ ಎರಡು ತತ್ತಿ, ಎರಡು ಲಿಂಬೆಹಣ್ಣು, ರೊಕ್ಕ, ಉಪ್ಪು ಏನಿದೆ ನೋಡದ ಹೆಂಗಿಟ್ರಿ ನೋಡ.
ಹೋಗಾಕ್ ಹೋಗ್ಬೇಡ ಮುಂದೆ
ಸುಮ್ ಕುಂದ್ರ ಸುಮ್ ಕುಂದ್ರ. ಅಲ್ಲಿ ಮೂವತ್ತು ರೂಪಾಯಿ ನೋಡಪ್ಪ.
ಹ್ಞೂ
ಅಪ್ಪ ಮೂವತ್ತು ರೂಪಾಯಿ.
ಅದ ಮುಟ್ಟಿದ್ರ ನಮಗೆ ಬರ್ತೈತಿ. ಮತ್ತು ಮೂವತ್ತು ರೂಪಾಯಿ ತೊಗೊಂಡು ಏನು ಮಾಡಮ್ಮ?
ರೀ ರೀ ಅದ್ರ ಹಂತಲ್ಲಿ ನಿಂತಿರ್ರಿ, ದೂರ ಸರಿ ರೀ, ಮತ್ ನಮಗೂ ಅಟ್ಕೊಂಡಿತ್ತದ.
ಹ್ಞೂ ನಡೀರಿ, ಹೋಗ್ರಿ ಹೋಗ್ರಿ.
ಸರಿ ರೀ ದೂರ.
ಇಟ್ಟಿರೀಗ, ಇಟ್ಟಿದ್ದ ಆತಿಗ ಮುಗೀತ, ನಡ್ರಿ.
ನಡ್ರಿ ನಡ್ರಿ.
ಭಾಳ ಶಾಣೆ ಅದಿ, ಇಟ್ಟಂಗಿಟ್ಟ ಮತ್ತೆ
ನಾವಂತ ಕೆಲಸ ಮಾಡಾಕ ಹೋಗಂಗಿಲ್ರಿ ಅಣ್ಣಾರ. ಒಂದ್ ಮಾತು ಕೇಳ್ಕೊ.
ಸಾಕು ಬರ್ರಿ, ಸಾಕು
ಬಾರು.
ಇಟ್ಟಿ ಇಲ್ಲೋ ನೋಡೇನಿ, ಮತ್ತೇನಂತ ಕೆಲಸ ಮಾಡುದಿಲ್ಲ.
ನಡೀರಿ, ಗಾಡಿ ತೆಗಿರಿ.
ಹೋಗ್ರಿ ಅಣ್ಣಾರ, ಸುಮ್ನೆ ಹೋಗ್ರಿ, ನಾವ್ ಮಾಡೋಂಗಿಲ್ಲ ಅಂತ ಕೆಲ್ಸ.
ತಡಿವ, ನಂದು ಚೀಲ
ಏ ಬಾರೋ ಮರ, ಚೀಲ ಅಂತ ಚೀಲ ಇವಂದ.
ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಂಬಂದನು,
ಏ ಉಳಿದಿದ್ದು ಪುಣ್ಯ ನಾವು. ನಡಿ
ತಗೊಂಬಂದ ಬಿಡ್ತೇನೆ.
ನಡಿಯೋ ಮರ ನಡಿ, ಕೈಕಾಲು ತಕ್ಕೊಂಡು ಹೋಗ್ಬೇಕು ನೋಡು ಒಳಗೆ.
ಹೋಗ್ಲಿ ನಡಿಯೋ ಮರ. ಆಯ್ತು ತಗೋ. ಏ ನಡ್ಲೆ, ಪಟ ಪಟ ಓಡ್ಲೆ.
ಹಂಗೆ ರಸ್ತೆದಾಗ ಇಟ್ರೆ ಸಣ್ಣ ಹುಡುಗರು ಅಡ್ಡಾಡ್ತಿರ್ತಾವ, ಗೊತ್ತಾಗೋದಿಲ್ಲ ಭಾಳನ ಮಕ್ಕಳಿಗೆ. ಬರ್ರಿ ಇಲ್ಲಿ ನೆಳ್ಳಾಗ ನಿಂದ್ರಿ ಒಂದು ನಿಮಿಷ, ಒಂದಕ್ಕೆ ಬಂದೈತಿ ನನಗೂ, ಕುಂದಿರ್ತೇನೆ ನಾ. ಒಂದಕ್ಕೆ ಬಂದೈತಿ, ಒಂದು ನಿಮಿಷ ನಿಂದ್ರಿ, ಇಲ್ಲೇ ಬರ್ತೇನೆ ನಾ, ಇಲ್ಲೇ ಸೈಡ್.
ಲಘು ಬರ್ರಿ,
ಹಾಂ ಹೊಡಿ ಶಾಂಡಿಗ್ಯಾ ನಮ್ಮ ಜಿಗಿಯ ಲಾಟ್ರಿ ನೋಡಿ ಇವತ್ತೆ. ಎರಡು ಲಿಂಬೆ ಹಣ್ಣು ಎರಡು ತತ್ತಿ ಆಮ್ಲೆಟ್ ಮಾಡ್ಕೊಂಡು ತಿನ್ನಾಕ ತತ್ತಿ ಸಿಕ್ತ. ಮತ್ತು ಬಿಸಿಲು ಮಾತ್ರ ಮೂಗುಳ್ಯಾರೆ ಆಗತೈತಿ ಇಲ್ಲಿ. ಶರಬತ್ ಮಾಡ್ಕೊಂಡು ಕುಡಿತೇನಿ. ಮೂವತ್ತು ರೂಪಾಯಿ ಪೆಟ್ರೋಲ್ ಹಾಕೊಳಕ್ಕೆ ಆತು.
ಅಪ್ಪ
ಹಾಂ
ಹತ್ತು ರೂಪಾಯಿ ನನಗೂ.
ಬಾಡ್ಯಾನಿಗೆ ನೀ ಎದಕ್ಕೆ ಬಂದಿಲ್ಲ?
ನಾನು ನೋಡೇನ್ ತಗೋ, ನಿನಗೆ ಗೊತ್ತಾತ್ ನನಗೆ. ಹತ್ತು ರೂಪಾಯಿ ನಂಗೆ.
ಹತ್ತು ರೂಪಾಯಿ ನಡಿ ಮುಚ್ಕೊಂಡು.
ಅಯ್ಯೋ, ನಾ ಮಮ್ಮಿ ಮುಂದೆ ಹೇಳ್ತಾನೆ ಮತ್ತೆ.
ಮೂವತ್ತು ರೂಪಾಯಿ ಪೆಟ್ರೋಲ್ ಹಾಕೊಳಕಿದ.
ನಾ ಹೇಳ್ತಾನಪ್ಪ.
ಪೆಟ್ರೋಲಿಗೆ ರೊಕ್ಕ ಇಲ್ಲ ಇಲ್ಲಿ, ಪೆಟ್ರೋಲಿಗೆ ಇದು ಇಟ್ಕೋ, ಇದೆ ಕಿಸ್ದಾಗ ಇಟ್ಕೋ, ಕಿಸ್ದಾಗ ಇಟ್ಕೋ.
ಹಾಂ, ಇದರ ಕೊಡು. ಹಾಂ, ಎರಡು ಆಮ್ಲೆಟ್ ನಾನ ತಿನ್ನೋ ಮತ್ತೆ.
ಹ್ಞೂ ತಿನ್ನಂತೀನಿ, ಮೂವಾಗ ಹೇಳಕ್ಕೆ ಹೋಗ್ಬೇಡಪ್ಪ, ಸುಮ್ಮನೆ ಬಾ.
ಹಾಂ ಹಾಂ
ಒಂದಕ್ಕೆ ಹೋಗಿದ್ವಿ ಅಂತ ಹೇಳ.
ಹಾಂ ಹಾಂ
ತೊಗೊಂಡು ಹೋಗ್ಬೇಡ ಅಂದ್ರು ತೊಗೊಂಡು ಹೋಗ್ತಿ ಗಾಡಿ.
ಇರ್ಲಿ ತಗೋಪ.
ಪೆಟ್ರೋಲ್ ಖಾಲಿ ಆದ್ರೆ ಹಿಂಗೆ ಆಕೈತೆ ನೋಡಿ ಪರಿಸ್ಥಿತಿ. ಬಂತು ನೋಡಿ ಪೆಟ್ರೋಲ್ ಬಂಕ. ಹಾಂ ಇಲ್ಲೇ ಸೈಡ್ ನಿಂದ್ರಿ ನೀವು ತಾಯಿ ಮಗ ಸೇರಿ ಹಾಕಿಸ್ಕೊಂಡ್ ಬರ್ತೇನೆ.
ಹಾಂ, ಬಾಯ
ಸೈಡ್ ನಿಂದ್ರಿ, ಸ್ವಲ್ಪ ಟ್ರಕ್ ಬರ್ತಿರ್ತಾವ ಒಳಗೆ, ಹೆಟ್ಟಿ ಇಟ್ಟೆ ನೋಡಿ ಮತ್ತೆ ಮೈ ಮೇಲೆ ಬರ್ತಾರ ಅವ್ರು.
ಬಾ ಬಾ. ಹಾಂ.
ಹಾಂ ವಾ ಸಾಕಾತು ಮಾರಾಯ, ಪೆಟ್ರೋಲ್ ಪಂಪ್ ಮಠ ಬರು ಮಠ ಅಂದ್ರೆ ಜಡ್ ಹಿಡ್ದು.
ಬರ್ರಣ, ಎಷ್ಟು ಐದ್ನೂರು ಹಾಕ್ಲಿ ಆರ್ನೂರು ಹಾಕ್ಲಿ?
ತಮ್ಮ ಐದುನೂರ ಆರುನೂರು ಏನು ಬೇಡ, ಮೂವತ್ತು ರೂಪಾಯಿ ಹಾಕ.
ಹಾಂ ಹಾಂ
ಥರ್ಟಿ ಥರ್ಟಿ
ಅಣ್ಣ, ಕಾಮಿಡಿ ಮಾಡತ್ತೀರೇನ? ಮೂವತ್ತು ರೂಪಾಯಿ ಎಲ್ಲಿ ಸಾಲ್ಬೇಕ್ರಿ ಈ ಗಾಡಿಗೆ? ಒಂದು ಅರವತ್ತು ರೂಪಾಯಿ ಹಾಕ್ತೀನಿ ತಗೋರಿ ನಾನು.
ಬೇಡ, ಅರವತ್ತ ಎಪ್ಪತ್ತ ಎಂಬತ್ತ ನೂರ ಏನು ಬೇಡ, ಸುಮ್ಮನೆ ಎಟ್ಟು ಹೇಳತ್ತೀನಿ, ಮೂವತ್ತು ರೂಪಾಯಿ, ತೀಸ್ ರೂಪಾಯಿ, ತೀಸ್ ರೂಪಾಯಿ, ಮೂವತ್ತು ರೂಪಾಯಿ ಸಾಕು.
ಮೂವತ್ತು ರೂಪಾಯಿ ಹಾಕ್ಲಿ ರೀ? ಹಾಂ, ಚೆಕ್ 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 ಮೂವತ್ತು ರೂಪಾಯಿ. ಹಾಂ ಹಿಡೀರಿ.
ಒಂದು ಹನಿ ಇದ್ರು ಹೊರಗೆ ಬೀಳಿಸ್ಬೇಡ್ರಿ, ಟ್ಯಾಂಕಿ ಒಳಗೆ ಬೀಳಿಸ್ರಿ. ಏನು ಹೇಳತ್ತೇನ?
ಅಲ್ಲೇ ಆಗ್ತೇವೆ ತಗೋರಿ ಅಣ್ಣ, ಹಂಗ್ಯಾಕೆ ಮಾಡಾಕತ್ತೀರಿ ನೀವು?
ಎಷ್ಟಾತ್ರಿ? ಇಪ್ಪತ್ತೊಂದು ರೂಪಾಯ್ದಾತ ಅಲ್ರಿ.
ಹಾಂ,
ನೀವು ಪೆಟ್ರೋಲ್ ಪಂಪ್ ಇಷ್ಟು ಔಟ್ ಏರಿಯಾದಾಗ ಯಾಕೆ ಇಟ್ಟಿರಿ ನೀವು? ಹಾಂ, ಮನಿ ಇದ್ದಲ್ಲಿ ಇಡ್ಬೇಕ್ರಿಪ್ಪ ನೀವು. ಎಲ್ಲರ ನಡುದಾರೆ ಖಾಲಿ ಆತಂದ್ರೆ ಇಲ್ಲಿ ಮಠ ದುಗಿಸ್ಕೊಂಬರ್ಬೇಕ್ರಿ ಗಾಡಿ.
ಏನು ಮಾತಾಡತ್ತೀರಿ ಅಣ್ಣ? ನಾವು ಬರೀ ಕೆಲಸ ಮಾಡ್ತೇವ್ರಿ ಇಲ್ಲಿ. ಆ ಮಾಲಕ್ರು ಇಟ್ಟಾರಿ, ನಾವು ಸುಮ್ಮನೆ ಕೆಲಸ ಮಾಡತ್ತೀವ್ರಿ ಪಾ ಇಲ್ಲಿ.
ಕೆಲಸ ಮಾಡತ್ತೀರಿ ಅಂದ್ರೆ ಪಗಾರ ತಗೋತೀರಿಲ್ಲ, ಮಾಲಕ್ರಿಗೆ ಹೇಳ್ಬೇಕ್ರಿಪ್ಪ ಮನಿ ಇದ್ದಲ್ಲಿ ಹಾಕೊಂಡ್ ತಗೋರಿ, ಭಾಳ ಗಿರಾಕಿ ಬರ್ತಾರ ಅಂತೇಳಿ.
ಪಗಾರ ತಗೋತೀರಿಲ್ಲ ಪಗಾರ?
ಆತು ತಗೋರಿ. ಈಗ ಒಂದು ಕೆಲಸ ಮಾಡೋಣ್ರಿ, ನಿಮ್ಮ ಮನೆ ಎಲ್ಲಿ ಬರ್ತೈತ್ರಿ?
ನಮ್ದು ಮನಿ ಮಣಿಕಂಠ ನಗರ ರೀ.
ಆ ಮನ್ಕಂಡ ನಗರ ಕಡೆ ಬರ್ತೈತೇನ್ರಿ?
ಹ್ಞೂ
ಮೂವತ್ತೈದು ಲಕ್ಷ ರೂಪಾಯಿ ನಾನು ಹಾಕಿ ನಾನು ಪೆಟ್ರೋಲ್ ಪಂಪ್ ಹಾಕ್ಬಿಡ್ತೇನೆ ತಗೋರಿ ಅಲ್ಲಿ.
ಹಾಂ ಹಾಕ್ಸಿರಿ ತೋರಿ ಮೂವತ್ತು ರೂಪಾಯಿ ಹಾಕ್ರಿ.
ಹಾಂ, ಅಷ್ಟು ಮಾಡೋಣ ತಗೋರಿ.
ನಮ್ಮ ಮನೆ ಬಾಜುಕ ಹಾಕ್ರಿ. ಯಾಕೆ ಹೇಳ್ರಿ, ಪೆಟ್ರೋಲ್ ಖಾಲಿ ಆತಂದ್ರೆ ಅಲ್ಲೇ ಬಾಜು ಬಂದು ಹಾಕಿಸ್ಕೊಂಡು ಹೋಗ್ಬಿಡ್ತೇನೆ ನಾನು.
ಹಾಂ, ದಿವಸ ಹಾಕ್ಸೋತೀರಿ ನೀವು ಪೆಟ್ರೋಲ?
ದಿವಸ ರೀ, ದಿವಸ ಇರುದ. ಮತ್ತು ಗಾಡಿ ಹೊರಗೆ ತೆಗಿಲಿಲ್ಲ ಅಂದ್ರೆ ಹೊರಗೆ ಹೋಗುದಿಲ್ಲ ನಾ, ಹಂಗೈತಿ ನಂದು ಬಾಳೆ.
ಹಾಂ, ಮೆಂಟಲ್ ಗಿಂಟಲ್ ಅದ ನೀನು.
ಆಯ್ತು ತೋರಿ, ಮಣಿಕಂಠ ನಗರ ನೋಡ್ರಿ.
ಹಾಂ, ಹೋಗ್ರಿ ಅಣ್ಣ,
ಹಾಂ, ಮಣಿಕಂಠ ನಗರ ನನ್ನ ಹೆಸರು ಕೇಳ್ರಿ ಅಲ್ಲಿ.
ಹೋಗ್ರಿ ಅಣ್ಣ, ಅಲ್ಲೇ ಹಾಕಿಸ್ತೇವೆ ತಗೋರಿ. ಇನ್ನೊಂದು ತಿಂಗಳು ಬಿಟ್ರಿ.
ಹಾಂ, ಡಿಸ್ಕೋರಿ ಗಾಡಿ ಅಂತ ಹೇಳ್ರಿ, ನನ್ನ ಅಡ್ರೆಸ್ ಕೊಡ್ತಾರೆ ಮನೆಗೆ.
ಆತು ತಗೋರಿ ಅಣ್ಣ, ಹೋಗ್ರಿ ಹೋಗ್ರಿ. ಎಲ್ಲೆಲ್ಲಿ ಬಂದು ಬಿಡ್ತಾರೆ ಲೇಪ ಇವ್ರೆ. ಹಾ ಪಡಿಸಿ ಮಗ ಒಯ್ದಾನ.
ಹತ್ರಿ, ಲಘು ಲಘು ಹತ್ರಿ.
ರೀ ಬ್ಯಾಗ್ ಹಿಡ್ಕೋರಿ.
ಹ್ಞೂ ನೋಡಿ, ಲಘು ಹತ್.
ಹಾಂ ಹಾಂ
ನೀ ಇನ್ನೊಂದು ಸಲ ಗಾಡಿ ಗಿಡಿ ತೊಗೊಂಡು ಹೋಗಿ ಪೆಟ್ರೋಲ್ ಖಾಲಿ ಮಾಡ್ಕೊಂಡ್ ಬರ್ಬೇಕಪ್ಪ ಐತಿ ಮತ್ತೆ ನಿನಗೆ.
ಹಾ ಬಿಡ್ರಿ.
ಇಲ್ಲಿ ತಗೋ ಇಲ್ಲಿ.
ನೋಡಿ ಇಲ್ಲೋ ಹೆಂಗೆ ದುಗಿಸ್ಕೊಂಬಂದಿ ಬಿಸಿಲಾಗ
ಹಾ ಈಗ ನಡ್ರಿ.
ಹೌದು ಹೌದು, ನಡಿ ನಡಿ ಪಟ್ ಪಟ್ರಪ್ಪ.
ಕುಂತಿ.
ಹಾ
ಅಪ್ಪ ನಡಿಪಾ, ಪಟ್ ಪಟ್ ಪಾ. ಇಲ್ಲ ಬಳಸ್ ಇಲ್ಲೇ.
ನಿಂದ್ರಿಸ್ರಿ ನಿಂದ್ರಿಸ್ರಿ.
ಈಗ
ಹಿಡೀರಿ, ಇಲ್ಲೇ ಹಚ್ಚುನ್ ಗಾಡಿ ಹೊರಗೆ.
ಹಬ್ಬ ಅಂತೂ ಬಂತ್ ನಮ್ಮ ವಾರ ಮನಿ. ಕೊಡ್ರಿ ಬ್ಯಾಗ್.
ಗಟ್ರ ಐತಿ ನೋಡೋದು.
ಬಲ್ಲ ನಾವು ಹೋಗುಣ. ಅಂತೂ ಬಂದ್ವಿ.
ಏನು ಅವ್ವನ ಮನೆ ಬಂದಾಗ ನನಗೆ ಬಿಟ್ಟ ಹೊಂಟ್ರಿ ಅಲ್ಲ, ನಾ ಬರ್ಬೇಕೋ ಬ್ಯಾಡು? ಮೌನ ಮರ್ತ ಬಿಡ್ತಾ ಅವ್ವನ ಮನೆಗೆ ಬಂದ್ರೆ
ಪಟ್ ಪಟ್ ಬಾಬಿ.
ಹ್ಞೂ ಬಂದೆ. ಇವ್ವ ಎದಕ್ರಿ?
ಹಂಗ ಬಿಟ್ಟ ಹೊಂಟಿರ ಮತ್ತೆ.
ಏ ಮತ್ ಅವ್ವ
ಅಯ್ಯೋ ನನ್ನ ಮಗಳ ಬಂತೆ, ಬಾರೇವಾ.
ಆರಾಮ ಅವ?
ಆರಾಮದೇವ ಬಂದೇವಾ. ನೀವು ಆರಾಮದಿರವ?
ಹಾ ತಗೋರಿ. ಹಾ ಆರಾಮದೇನಿ.
ಹ್ಞೂ, ನೀವು ಆರಾಮದಿರಿ?
ಏ ತಗೋ ನೀರು ಕುಡಿ ಫಸ್ಟ್.
ಆರಾಮದಿರಿ? ಆರಾಮದಿಯಪ್ಪ.
ಹಾಂ ಆರಾಮಿದ್ದೇನೆ.
ಹ್ಞೂ,
ಅಪ್ಪ ಇಲ್ಲಗೇನ್ ಬೇ?
ಅಪ್ಪ ಡ್ಯೂಟಿಗೆ ಹೋಗ್ಯಾನವ.
ಹೌದಾ, ಯಾವಾಗ ಬರ್ತಾನೆ?
ಹ್ಞೂ, ಬರ್ತಾನವ ಈಗ ಇನ್ನೊಂದು ತಾಸಿಗೆ ಬರ್ತಾನಪ್ಪ.
ಹಾ ಕುಂದ್ರೇವ ನೀನು.
ಕುಂದ್ರ ತಂಗಿ. ಆರಾಮದಿಯವ್ವ?
ಆರಾಮದೇನಿ ನೋಡವ.
ಹ್ಞೂ, ಚಲೋ ಆತೇವ ನೀ ಬಂದಿದ್ದು. ಆರಾಮದಿಲ್ಲ ತಂಗಿ?
ಹಾ ಆರಾಮದೇನಿವ.
ನೀವು ಆರಾಮದಿರಿ ಯಾರೀ?
ಹ್ಞೂ ಆರಾಮದೇನು ನೋಡ್ರಿ ಅತ್ತಿ.
ಆರಾಮದಿಯಪ್ಪ. ಹ್ಞೂ, ಇರು.
ನಾನ ಎರಡು ತಿಂಗಳು ಸುಟಿ ಕೊಟ್ಟಿತ್ತ, ಇವಂದು ಶಾಲ್ ಸುಟಿ ಇತ್ತ, ಅದಕ್ಕೆ ಇದ್ದೋಗುನಂತ ಬಂದೆ.
ಚಲೋ ಆತು ಬಿಡವ್ವ. ಎರಡು ತಿಂಗಳು ಇರ್ಯವ್ವ, ನಿನ್ಗೆ ಯಾರು ಬೇಡ ಅಂತಾರೆ, ನಾನು ಒಬ್ಬಾಕೆ ಅದೇನಿ, ಇದ್ದು ಬಿಡವ್ವ, ಇಬ್ಬರು ಕೂಡ ಇರೋನು.
ಎರಡು ತಿಂಗಳು ಇಲ್ಲೇ ಇರ್ತೇನೆವ. ಹಾ ಹಾ
ನಿಮ್ಮ ಅಪ್ಪನೂ ಈಗ ಡ್ಯೂಟಿ ಬಿಟ್ಟು ಬರ್ತಾನು, ನಿನ್ನ ನೋಡ್ರಿ ಖುಷಿ ಆಕತ್ತೆ ಅವಂಗೂ.
ಹೌದಾ?
ಇದ್ದು ಬಿಡವ್ವ.
ಮೊಮ್ಮಗನ್ ನೋಡ್ರಿ ಖುಷಿ ಆಕತಿ. ಇರ್ರಿಪ್ಪ ಚಂದಾಗಿ ಒಂದು ಎರಡು ತಿಂಗಳು ಇದ್ದು ಹೋಗಿರಿ ಅಂತ. ಹೆಂಗಂದ್ರೆ ಹೇಳ್ಯಾರ?
ನಾ ಏನು ಅನ್ನೋದಿಲ್ರಿ ಅತ್ತಿ, ಎರಡು ತಿಂಗಳು ಹೆಂಗಾದ್ರೂ ಶಾಲಿ ಸುಟ್ಟಿ ಕೊಟ್ಟಾವ. ನಿಮ್ಮ ಮಗಳಿಗೂ ನಿಮ್ಮ ಅಮ್ಮಗೂ ಇಲ್ಲೇ ಇಟ್ಕೊಂಡ್ಬಿಡ್ರಿ, ನನಗೂ ಟೆನ್ಷನ್ ಇರೋದಿಲ್ಲ, ಆರಾಮ್ ಇರ್ತೇನೆ ನಾ. ಎರಡು ತಿಂಗಳು ಸಾಕಾಗೈತೆ ನನಗೂ.
ಇರುವಾಳ್ ಬಿಡ್ರಿ, ಎರಡು ತಿಂಗಳು ಯಾಕೆ ನಾಲ್ಕು ತಿಂಗಳು ಇಟ್ಕೋತೇವಿ ಮಗಳನ್ನ ಮೊಮ್ಮಗನ್ನ ಕೂಡ. ನಿಮಗೂ ಕೆಲಸ ಬಗಸಿ ಇಲ್ಲ ಅಂತಂದ್ರೆ ನೀವು ಒಂದಿಷ್ಟು ದಿನ ಇದ್ದು ಹೋಗ್ರಿ, ನಿಮ್ಗೆ ಯಾರು ಬೇಡ ಅಂತಾರ.
ನಿಮ್ಮ ಮನ್ಯಾಗ ನಾ ಇರ್ಬೇಕು, ಹ್ಞೂ ಕನಸಿನಾಗೂ ಯೋಚನೆ ಮಾಡಬೇಡ್ರಿ ನೀವು, ನಾ ಇಲ್ಲಿರ್ತೇನೆ ಅಂತೇಳಿ.
ಅಪ್ಪ ಇರ್ಲಿ ತಗೋ, ಇರ್ಲಿ ಇಲ್ಲೇ ಆರಾಮ್ಸಿ ಬಿಟ್ಟು ಊಟ ಮಾಡ್ಕೊಂಡು ಆರಾಮ್ಸಿ ಇಡ್ರು ಅಂತೆ. ಅದ್ರ ಸಂಬಂಧ ಬಂದೇನ್ ನಾ ಇಲ್ಲಿ.
ಏ ನಿನ್ನಂಗೇನು ಹರಾಮಿ ತಿನ್ಕೊಂಡು ಬೀಳ್ತೇನಂತ ಮಾಡಿ ಏನು ಬಾಡ್ಯಾನ ಮಗನ, ನಿಮ್ಮ ಅವ್ವನು ನೀವು ಇಲ್ಲೇ ಇರ್ರಿ, ನಾ ಹೋಗ್ತೇನೆ, ಬೇರೆ ಕೆಲಸ ಅದಾವ ನನಗೆ.
ಕೆಲಸನೂ ಮಾಡೋದಿರಂಗೆ ನೋಡು, ಆರಾಮ್ ಕೂಳ್ ಸಿಗ್ತೈತಿ, ಆರಾಮ್ ತಿನ್ನೋದೈತಿ, ಬೀಳೋದೈತಿ ನೋಡು.
ತಿನ್ನಿಸಿದ್ ತಿನ್ನಿಸ್ತಾರ ಮತ್ತು ಮಾತಾಡ್ತಾರ ಅವ್ರು, ಒಳಗಿಂದ ಒಳಗೆ ಮಾತಾಡ್ತಾರೆ.
ಹ್ಞೂ
ಇಲ್ಲೇ ಕುಂತಾನ ನೋಡಿ ಕೆಲಸ ಬಕ್ಷಿ ಇಲ್ಲೇ ನೋಡಿ ಹೋಗಾಕತ್ತೆ ಇಲ್ಲ ನೋಡಿ, ಇಲ್ಲೇ ಬಿದ್ದ ನೋಡು ಅಂತೇಳಿ ಮಾತಾಡ್ತಾರ ಅವ್ರು. ಅದಕ್ಕೆ ಇರೋದಿಲ್ಲ. ಹೋದ ಸಲ ಬಂದಿದ್ದೆ ಅಲ್ಲ, ಹಂಗೆ ಮಾತಾಡಲಿಕ್ಕಿ ಮುದುಕಿ ಭಾಳ ಇದಾಳಿಕಿ.
ಹ್ಞೂ
ಆಯ್ತು ತೋರಿ ಅತ್ತಿ, ಬರ್ತೇನೆ ನಾ, ಹೋಗ್ತೇನೆ.
ತಡ್ ತಡ್ರಿ, ಹೋಗೋದು ಹೊಕ್ಕೇರಿ, ಒಂದಿಟ್ಟು ಚಾ ಮಾಡ್ತೇನೆ, ಚಾ ಕುಡ್ದು ಹೋಗಿರಿ ಅಂತ. ಹಂಗ ಹೊಕ್ಕಿರಿನ?
ಏ ಚಾಗಿ ಏನು ಬ್ಯಾಡ್ರಿ ಅತ್ತಿ, ಎಲ್ಲ ಮಾಡ್ಕೊಂಡ ಬಂದೇನ್ರಿ ಬೆಳಿಗ್ಗೆ ಪದ್ಧತಿ ರೀ, ನಾ ಹೋಗ್ತೇನ್ರಿ ಇನ್ನು.
ಹೋಗೋದು ಹೊಕ್ಕಿರಿ, ಇನ್ನೊಂದು ಸ್ವಲ್ಪ ಹೊತ್ತು ಕುಂದ್ರಿ, ನಿಮ್ಮ ಮಾವಾರು ಬರ್ತಾರ, ಬೆಟ್ಟಾಗಿ ಒಟ್ಟು ಮಾತಾಡ್ಸಿ ಹೋಗಿರಿ ಅಂತ. ಬರೋದು ಬಂದಿರಿಪ್ಪ, ಖಾಲಿ ಕೈಲೇ ಬಂದಿರಿ, ಹಂಗ ಬಂದಿರಿನ? ಏನು ತಿನ್ಸ ತರುವಂಗಿಲ್ಲ, ಹಂಗ ಅಗಳಾಡ್ಸ್ಕೊಂತ ಅತ್ತಿ ಮನೆಗೆ ಬಂದ್ಬಿಡುದನ.
ಏ ಅತ್ತಿ ತಂದೇನ್ರಿಪ್ಪ, ಹಂಗ ಖಾಲಿ ಕೈಲೇ ಬಂದೇನಂತ ಮಾಡ್ರಿ ನೀವು? ನಿಮ್ಮ ಮನೆಗೆ ಬರುವಾಗ ಏನಾರ ಖಾಲಿ ಕೈಲೇ ಬಂದೇನೇನ್ರಿ ನಾ?
ಅದಕ್ಕೆ ಅಂದೇನ, ಖಾಲಿ ಕೈಲೇ ಬಂದವ್ರಲ್ಲ ನೀವು, ಹಂಗೆ ಹೆಂಗೆ ಬಂದ್ರಂತ ತಿಳ್ಕೊಂಡೆ. ತಂದಿರಲ್ಲ, ಚಲೋ ಆತ್ ಬಿಡ್ರಿ.
ಏ ತಂದೇನ್ರಿಪ್ಪ, ನಮ್ಮ ಅತ್ತಿ ತಿನ್ಲಿ ಅಂತೇಳಿ ತಂದೇನ. ಏ ತೊಗೊಂಬಾಲೇವು ತತ್ತಿ ಮತ್ತು ಲಿಂಬೆನ್ ತೊಗೊಂಬಾವು.
ಅಪ್ಪ ಅವೇನು ಅಜ್ಜಿಗತ್ತೀನೇನೆ?
ಹಾಂ ಹ್ಞೂಪ, ಅಜ್ಜಿಗೆ ತಂದೇನಿ, ಖಾಲಿ ಕೈಲೇ ಬಂದ್ರೆ ಮತ್ತೆ ಮಾತಾಡ್ತಾಳ ಆಕಿ ಮುದುಕಿ.
ಹೌದು ಹೌದು, ತಗೋ ಅಜ್ಜಿ ಕೊಡಿ.
ತಂದೇನ್ರಿ ನಿಮ್ಮ ಸಲುವಾಗಿ, ಹಂಗೆ ಮರ್ತು ಬಂದ್ರೆ ಹೆಂಗೆ ಹೇಳ್ರಿ? ಮತ್ತೆ ಹೆಸರು ಇಡ್ತೀವ್ರಿ ನೀವು, ಹಳೆ ಹಂಗೆ ಬಂದ ನೋಡಿ ಕೈಯಾಗ ಆಡ್ಕೊಂಡು ಚಡ್ಡ್ಯಾಕ ಇಟ್ಕೊಂಡು ಅಂತೇಳಿ. ತೋ ನೋಡ್ರಿ, ನೀವು ಎಗರೇಸ್ ಮಾಡಿ ತಿನ್ಲಿಪ್ಪ ಪಾಪ ನಮ್ಮ ಅತ್ತಿ ಅಂತೇಳಿ ಆಡ ತತ್ತಿ ತಂದೇನ್ರಿ. ಹಾಂ ಮತ್ತು ಲಿಂಬೆ ತಂದೇನ್ರಿ, ಬಿಸಿಲು ಭಾಳ ಐತೆ ನೋಡ್ರಿ. ಹಾಂ ಮತ್ತು ಶರ್ಬತ್ ಮಾಡ್ಕೊಂಡು ಕುಡಿಬೇಕಲ್ಲ ನೀವು ಪಾಪ. ತೂರಿ ಅತ್ತಿ. ಹಾಂ ಹಾಂ ತೋರಿ.
ತಂದಿರ್ನ, ಚಲೋ ಆತ್ ಬಿಡ್ರಿ.
ರೀ ಯಾವಾಗ ತಂದಿರಿ ಇವನ?
ಅಲ್ಲೇ ಕೊಡ್ರಿ ನಿನ್ನ ಹೆಂಡತಿ ಕೈಯಾಗ.
ಹಾಂ ಅವ ಬರಾಕತ್ತಿದ್ನಲ್ಲ, ಅಲ್ಲೇ ಅಂಗಡಿ ಇತ್ತ, ಅಲ್ಲೇ ಸೈಡ್ ಹಚ್ಚಿ ತೊಗೊಂಬಂದೆ.
ಯಾವಾಗ ತಂದಿರಿ ಇವನ?
ನಿಮ್ಗೆ ಗೊತ್ತಿಲ್ಲ ಅದು, ನೀ ಯಾವುದೋ ಬ್ಯಾರೆ ಲಕ್ಷದಾಗಿದ್ದಿ.
ನಿಂಗೆ ಗೊತ್ತನ್ಲ ಎಲ್ಲಿ ತಂದಾರ ಅಂತಂದು?
ಹಾ ಗೊತ್ತ ಬೇ.
ಹ್ಮ್ ಇವ ಎಲ್ಲಿಡ್ಲಿ ಅವ್ನು?
ನನಗೆ ಲಿಂಬೆ ಹಣ್ಣು ಅಟ್ಟ ಕೊಡುವ, ತತ್ತಿ ನಿನ್ನ ತಿನ್ನು. ನಿನ್ನ ಗಂಡ ಎಗ್ ರೈಸ್ ಮಾಡ್ಕೊಂಡು ತಿನ್ನು, ಆಮ್ಲೆಟ್ ಹಾಕೊಂಡು ತಿನ್ನು ಅಂದಾನ.
ಇರ್ಲಿ ಬಿಡ, ಅಪ್ಪ ಬಂದಿಂದ ಆಮ್ಲೆಟ್ ಹಾಕ್ತೇನೆ ಅಂತ.
ಹಾಂ ಇಡಿ, ಇವನು ಎರಡು ಒಳಗೆ ಇಡು, ಅತ್ತ ಒಯ್ಯಾಕತ್ತಿ ಹೋಗು, ಇಟ್ಟು ಬಾ.
ಹೋಗ್ತೇನೆ ತೋರಿ, ನಾನು ಬರ್ತೇನೆ ತೋರಿ.
ಕುಂದ್ರಿ ಕುಂದ್ರಿ, ಹೋಗಿರಿ ಅಂತ.
ಏ ಇಲ್ ತೋರಿ, ಬರ್ತೇನೆ ತೋರಿ, ಲೇಟ್ ಆಗೈತೆ ತೋರಿ, ಇಲ್ ತೋರಿ ಬರ್ತೇನೆ ತೋರಿ, ಇಲ್ ತೋರಿ ಬರ್ತೇನೆ ತೋರಿ, ಇಲ್ ತೋರಿ ಬರ್ತೇನೆ ತೋರಿ.
ಇರ್ಲಿ ಕುಂದರ್ರಿ, ಇರ್ಲಿ ಕುಂದರ್ರಿ, ಇನ್ನೊಂದಿಟ್ಟು ಕುಂದ್ರಿ ಬರ್ರಿ, ಬರ್ರಿ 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 ಕುಂದ್ರಿ ಬರ್ರಿ.